Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಾಳೆ ದಿನ ವರ್ಷದ ಮೊದಲನೇ ಹಬ್ಬ ಅಲ್ವಾ? ನಾಳೆ ದಿನ ವರ್ಷದ ಮೊದಲನೇ ಹಬ್ಬ ಜನವರಿ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಾಂತಿ ಹಬ್ಬ ಬಂದಿದೆ ಅಲ್ವಾ? ಈ ಮಕರ ಸಂಕ್ರಾಂತಿಯ ಹಬ್ಬದಲ್ಲಿ ಹಬ್ಬದ ದಿನ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಕೆಲವೊಂದು ಎರಡು ವಸ್ತುಗಳನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ನಿಮಗೆ ಎರಡು ವಸ್ತುಗಳಲ್ಲಿ ಒಂದು ಮೊದಲನೇ ವಸ್ತುವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಏಲಕ್ಕಿನ ತೋರಿಸ್ತಾ ಇದ್ದೀನಿ. ನೋಡಿ, ಏಲಕ್ಕಿ ಅಂತ ಅನ್ನೋದು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂಥ ವಸ್ತು. ಜೊತೆಗೆ ಏಲಕ್ಕಿಯಿಂದ ಮಾತೆ ಮಹಾಲಕ್ಷ್ಮಿನ ನಾವು ಅಟ್ರಾಕ್ಷನ್ ಮಾಡ್ಕೋಬೋದು ಅಂತಲೂ ಹೇಳ್ಬೋದು ಅಲ್ವಾ? ನೋಡಿ, ಏಲಕ್ಕಿ ಜೊತೆಗೆ ಇನ್ನೂ ಒಂದು ವಸ್ತುವನ್ನು ಸೇರಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ಸಕಲ ದೋಷಗಳಿದ್ರೂ ಸಹ ನಿವಾರಣೆ ಆಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟಿದ್ದಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ ನಿವಾರಣೆ ಆಗುತ್ತೆ. ಜೊತೆಗೆ ಧನಾಭಿವೃದ್ಧಿ ಆಗುತ್ತೆ. ನಾಲ ನಾಲ್ಕು ದಿಕ್ಕುಗಳಿಂದನೂ ಹಣ ಬರುವಂತಹ ಒಂದು ಯೋಗಕಾರಕವಾದಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಎರಡು ವಸ್ತುವನ್ನು ನೀವು ಸೇರಿಸಿ ತಲೆಗೆ ಸ್ನಾನ ಮಾಡಿಕೊಂಡ್ರೇ ಸಾಕು. ಈ ಎರಡು ವಸ್ತುಗಳು ಅಡಿಗೆ ಮನೆಯಲ್ಲೇ ಸಿಗುತ್ತೆ ಅಲ್ವಾ? ಅಡಿಗೆ ಮನೆಗೆ ಹೋಗಿ ಎರಡು ವಸ್ತುಗಳನ್ನ ತಗೊಳ್ಳಿ, ತಲೆಗೆ ಸ್ನಾನ ಮಾಡುವಂಥ ನೀರಿನ ಬಕೆಟ್ಗೆ ಹಾಕೊಳ್ಳಿ, ಸ್ನಾನ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಸಮಸ್ಯೆಗಳು ಯಾವುದೇ ಇರಲಿ, ಶನಿ ದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ರಾಹುಕೇತು ದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ಮತ್ತು ಹಣಕಾಸಿಗೆ ಸಂಬಂಧಪಟ್ಟಿದ್ದಂಥ ಯಾವುದೇ ಒಂದು ಬ್ಲಾಕೇಜ್ ಆಗಿದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ನಾಳೆ ದಿನ ಸಂಕ್ರಾಂತಿ ಹಬ್ಬ ಇದೆ ಅಲ್ವಾ? ನಾಳೆ ದಿನ ನೀವು ಈ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಎಂಥ ಒಳ್ಳೆ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾಳೆ ತಂದಿರುವಂತಹ ಒಂದು ಈ ಒಂದು ವಿಡಿಯೋ ನಾ ಸಾರಿ ನಾಳೆ ಮಾಡುವಂತಹ ಈ ಒಂದು ವಿಡಿಯೋ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಇದರ ರಿಸಲ್ಟ್ ಅಂದರೆ ಇದರ ರಿಸಲ್ಟ್ ನಿಮಗೆ ಎರಡೇ ದಿನದಲ್ಲಿ ನಿಮಗೆ ಫಲಿತಾಂಶ ಸಿಗುತ್ತೆ. ತಕ್ಷಣ ನಿಮಗೆ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್. ಇದನ್ನ ಕಣ್ ಮಾಡಿ ನೋಡಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇದ್ರ ಜೊತೆಗೆ ಇನ್ನೂ ಯಾವ ಒಂದು ವಸ್ತುವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕು ಅಂತ ನನ್ನ ಒಂದು ಚಿಕ್ಕದಾದ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಸೂರ್ಯನು ಮಕರ ರಾಶಿಯನ್ನು ಪ್ರವೇಶ ಮಾಡುವಂತಹ ಆ ದಿನವನ್ನು ಮಕರ ಸಂಕ್ರಾಂತಿ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಆ ದಿನದಿಂದ ಶುಭ ಕಾರ್ಯಗಳು ಪ್ರಾರಂಭವಾಗುತ್ತದೆ. ಮಕರ ಸಂಕ್ರಾಂತಿಯ ಹಬ್ಬದಂದು ಎಳ್ಳು ಬೆಲ್ಲಗಳನ್ನು ಬೀರುವುದಾಗಿರ್ಬೋದು, ಇಲ್ಲ ಪವಿತ್ರ ಪುಣ್ಯ ಪುಣ್ಯವಾದಂತಹ ನದಿಗಳಲ್ಲಿ ಸ್ನಾನ ಮಾಡುವಂಥದ್ದಾಗಿರ್ಬೋದು, ಇಲ್ಲ ಸೂರ್ಯದೇವನನ್ನು ನಾವು ಪೂಜೆ ಮಾಡುವಂಥದ್ದಾಗಿರ್ಬೋದು. ಆ ದಿನದಂದು ಅಂದರೆ ಈ ಮಕರ ಸಂಕ್ರಾಂತಿಯ ದಿನದಂದು ಕೆಲವೊಂದು ದಾನಗಳನ್ನು ನೀಡುವುದರ ಅಂದರೆ ನಮ್ಮ ಕೈಯಾರ ದಾನಗಳನ್ನು ನೀಡಿದ್ದರಿಂದಲೂ ಸಹ ನಮಗೆ ಶಾಶ್ವತವಾದಂತಹ ಪುಣ್ಯ ಫಲಗಳು ಲಭಿಸುತ್ತದೆ. ಹೌದು ಫ್ರೆಂಡ್ಸ್, ಮಕರ ಸಂಕ್ರಾಂತಿಯ ದಿನದಂದು ನೀವು ನಮ್ಮ ಮನೆಯ ಬಾಗಿಲಿಗೆ ಹಸಿರು ಬಣ್ಣದ ತೋರಣಗಳ ತೋರಣಗಳನ್ನು ಕಟ್ಟಿ ಮನೆಯ ಹೊಸ್ತಿಲಿಗೆ ನಾವು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡು ಪೂಜೆ ಅಂದರೆ ಅರಿಶಿನ ಕುಂಕುಮವನ್ನು ಹಾಕಿ ರಂಗೋಲಿ ಹೂಗಳಿಂದನೂ ಸಹ ಅಲಂಕಾರಗಳನ್ನು ನಾವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡೋದರಿಂದಲೂ ಸಹ ನಮಗೆ ತುಂಬಾ ಒಂದು ಒಳ್ಳೆಯ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು, ವಿಶ್ ಇಂತಹ ವಿಶೇಷವಾದಂತಹ ದಿನಗಳಲ್ಲಿ ನಾವು ಅಂದರೆ ಪೂಜೆ ಆದ ನಂತರ ನಾವು ನಮ್ಮ ಪೂರ್ವಜರನ್ನು ಅಂದರೆ ನಮ್ಮ ಪಿತೃಗಳನ್ನು ಸಹ ನಾವು ನೆನೆಸ್ಕೋಬೇಕಾಗುತ್ತೆ. ಅವ್ರಿಗೂ ಸಹ ನಾವು ನೆನೆಸ್ಕೊಂಡು ನಾವು ಅಂದರೆ ನೆನೆಸ್ಕೊಂಡು ನಾವು ಅವ್ರಿಗೆ ಪೂಜೆನ ಮಾಡ್ಕೋಬೇಕಾಗುತ್ತೆ. ಅಂದರೆ ಮನೆಯಲ್ಲಿ ನೀವು ಯಥಾಪ್ರಕಾರವಾಗಿ ಯಾವ ರೀತಿ ಪೂಜೆ ಮಾಡ್ತೀರೋ ಆಗ ಅವ್ರನ್ನ ನೆನೆಸ್ಕೊಂಡು ಕೈ ಮುಕ್ಕೊಳ್ಬೇಕಾಗುತ್ತೆ. ಈ ರೀತಿ ನಾವು ಮಾಡ್ಕೊಳ್ಳೋದ್ರೆ ಮಾತ್ರ ನಮಗೆ ಒಂದು ಪಿತೃದೋಷ ಇದ್ದರೆ ನಿವಾರಣೆ ಆಗುತ್ತಂತೆ. ಇಂತಹ ಕೆಲವೊಂದು ವಿಶೇಷವಾದಂತಹ ದಿನಗಳಲ್ಲಿ ನಾವು ಪಿತೃಗಳನ್ನ ನಾವು ನೆನೆಸ್ಕೋತೀವೋ ಇಲ್ಲವೋ, ಅವ್ರಿಗೆ ಕೈ ಮುಗಿತೀವೋ ಇಲ್ಲವೋ ಅಂತ ಹೇಳಿ ಅವರು ನಮ್ಮನ್ನು ಗಮನಿಸ್ತಾನೆ ಇರ್ತಾರಂತೆ. ಹಾಗಾಗಿ ನೀವು ಅಂದರೆ ಈ ಒಂದು ಅಂದರೆ ಹಬ್ಬದ ದಿನ ನೀವು ಪಿತೃಗಳನ್ನು ಸಹ ನೀವು ಆದಷ್ಟು ನೆನೆಸ್ಕೊಂಡು ಅವ್ರಿಗೂ ಸಹ ನೀವು ಕೈ ಮುಗ್ಗು ಅಂದರೆ ಕೈ ಮುಗಿಯೋದ್ರಿಂದನೂ ಸಹ ನಿಮಗೆ ಪಿತೃದೋಷ ನಿವಾರಣೆ ಆಗುತ್ತೆ, ಗ್ರಹ ದೋಷ ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಜಾತಕ ದೋಷ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಜಾತಕ ದೋಷ ನಿವಾರಣೆ ಯಾವ ರೀತಿ ಆಗುತ್ತೆ ಅಂತಂದರೆ, ಪಿತೃಗಳನ್ನ ನಾವು ಸ್ಮರಣೆ ಮಾಡೋದ್ರಿಂದ, ಪಿತೃಗಳಿಗೆ ಕೈ ಮುಗಿಯೋದ್ರಿಂದ ಪಿತೃದೋಷ ನಿವಾರಣೆ ಆಗುತ್ತದೆ. ಯಾರು ಪಿತೃಗಳನ್ನು ಇಂಥ ವಿಶೇಷ ದಿನಗಳಲ್ಲಿ ನಾವು ನೆನೆಸ್ಕೊಂಡು ನಾವು ಪೂಜೆ ಪುರಸ್ಕಾರಗಳನ್ನ ಅಂದರೆ ನಾವು ಕೈ ಮುಗಿತೀವೋ, ಪಿತೃಗಳನ್ನು ನೀವು ಪೂಜೆ ಮಾಡೋದು ಅಂದರೆ ಪಿತೃಗಳನ್ನ ನೆನೆಸ್ಕೊಂಡು ನೀವು ಅವರಿಗೆ ಪೂಜೆ ಮಾಡೋದ್ರಿಂದನೂ ಮದ್ ಮದುವೆ ಆಗದೇ ಇರುವಂತಹ ಮಕ್ಕಳಿಗೆ ಮದುವೆ ಆಗುತ್ತೆ. ಮತ್ತು ಪಿತೃಗಳನ್ನು ನೆನೆಸ್ಕೊಳ್ಳೋದ್ರಿಂದ ಪಿತೃದೋಷ ದೂರವಾಗುತ್ತೆ. ಮತ್ತು ಕೆಲಸದಲ್ಲಿ ಆಗುವಂತಹ ತೊಂದರೆಗಳು ಸಹ ನಿಮಗೆ ದೂರವಾಗುತ್ತೆ. ಪಿತೃಗಳ ಕೃಪೆ ಇದ್ದರೆ ಬಡತನ ದೂರ ಆಗುತ್ತೆ ಅಂತ ಹೇಳಿ ನಮಗೆ ಹಿರೀಕರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಅಂದರೆ ನಾಳೆ ದಿನ ನೀವು ಮಕರ ಸಂಕ್ರಾಂತಿ ಹಬ್ಬದಂದು ಪಿತೃಗಳನ್ನು ನೆನೆದು ಸಹ ನೀವು ಅವರಿಗೆ ಕೈ ಮುಗ್ದು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ, ಜೊತೆಗೆ ಸೂರ್ಯದೇವನನ್ನು ಸಹ ನೀವು ಪೂಜಿಸೋದ್ರಿಂದ ನಿಮಗೆ ಯಾವುದೇ ಒಂದು ಕೈ ಕೆಲಸ ಕೈ ಹಾಕಿದರೂ ನಿಮಗೆ ಯಶಸ್ಸು, ಏಳಿಗೆ, ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಂ ಫ್ರೆಂಡ್ಸ್, ಮಕರ ಸಂಕ್ರಾಂತಿ ಹಬ್ಬ ದಿನದಂದು ನದಿಗಳಲ್ಲಿ ಪುಣ್ಯ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಕೆಲವರು ನದಿಗಳನ್ನ ಹುಡಿಕೊಂಡು ಹೋಗಿ ಅವರು ಸ್ನಾನಗಳನ್ನ ಮಾಡಿ ಪುಣ್ಯ ಅಂದರೆ ಶಾಶ್ವತ ಪುಣ್ಯನ ಪಡ್ಕೋತಾರೆ. ಆದರೆ ಕೆಲವ್ರಿಗೆ ಹೋಗದೇ ಇರುವಂತಹ ಸಂದರ್ಭದಲ್ಲಿ ಅಂದರೆ ಕೆಲವ್ರಿಗೆ ಹೋಗೋಕ್ಕೆ ಆಗಲ್ಲ, ಅಂದರೆ ಮನೆ ಅಂದರೆ ಅವರ ಮನೆಗಳ ಹತ್ರ ನದಿ ಇಲ್ಲದೆ ಇರುವಂಥದ್ದಾಗಿರ್ಬೋದು, ಇಲ್ಲ ದೂರಕ್ಕೆ ಅಂದರೆ ಇದ್ದರೂ ಸಹ ಹೋಗದೇನೆ ಇರುವಂಥದ್ದಾಗಿರ್ಬೋದು. ಈ ರೀತಿ ಹಲವಾರು ಕಾರಣದ ಕಾರಣಗಳಿಂದಾಗಿ ನಾವು ನದಿಗೆ ಹೋಗಿ ಸ್ನಾನ ಮಾಡೋಕ್ಕೆ ಆಗದೇ ಇರುವಂತಹ ಸಂದರ್ಭದಲ್ಲಿ ನಾವು ಇನ್ನು ನಾವು ಮನೇಲೇ ಇರುವಂತಹ ಬಕೆಟಿಗೆ ನಾವು ನಾ ಇವತ್ತು ನಾನು ಹೇಳ್ಕೊಡುವಂತಹ ಈ ಎರಡು ಒಂದು ವಸ್ತುನ ನಿಮಗೆ ತೋರಿಸಿದ್ದೀನಿ. ಈಗ ನಾನು ಎರಡೇ ವಸ್ತುವನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ನಿಮಗೆ ಚಕ್ಕೆನ ತೋರಿಸ್ತಾ ಇದ್ದೀನಿ. ಈ ಚಕ್ಕೆನ ನಾವು ಸಿಲಿಕಾನ್ ಅಂತ ಹೇಳಿ ಕರಿತೀವಿ. ಈ ಚಕ್ಕೆಯಿಂದ ಮಾಡಿದಂತಹ ಒಂದು ಪೌಡರ್ನ ನೀವು ಆ ಒಂದು ಬಕೆಟ್ ನೀರಿಗೆ ಹಾಕ್ಕೊಂಡು ಸ್ನಾನ ಸ್ನಾನ ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ಚಕ್ಕೆನ ಸ್ವಲ್ಪ ಅಂದರೆ ಈ ಚಕ್ಕೆನ ಸ್ವಲ್ಪ ಡ್ರೈ ಮಾಡ್ಕೊಳ್ಳಿ. ಡ್ರೈ ಮಾಡಿಕೊಂಡು ಇದನ್ನು ಮಿಕ್ಸಿಲಿ ಹಾಕಿ ರುಬ್ಕೊಂಡು ಇದನ್ನು ಪುಡಿಯನ್ನಾಗಿ ಮಾಡ್ಕೊಳ್ಳಿ. ಪುಡಿಯನ್ನಾಗಿ ಮಾಡ್ಕೊಂಡಂತಹ ಅಂದರೆ ಪುಡಿನಾಗಿ ಮಾಡ್ಕೊಂಡಿರ್ತೀರಲ್ವ, ಆ ಒಂದು ಪುಡಿಯನ್ನು ಮತ್ತು ಏಲಕ್ಕಿ ಎರಡನ್ನೂ ಸಹ ನೀವು ಸೇರಿಸಿ ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಹಾಕಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ನದಿಯಲ್ಲೇ ಸ್ನಾನ ಮಾಡ್ಕೊಂಡು ಮಾಡಿದಂತಹ ಒಂದು ಅನುಭವ ಜೊತೆಗೆ ನದಿಯಲ್ಲೇ ಸ್ನಾನ ಮಾಡಿದಂತಹ ಒಂದು ಪುಣ್ಯ ನಿಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ಈ ಒಂದು ಚಕ್ಕೆಯಿಂದ ಮಾಡಿದಂತಹ ಈ ಒಂದು ಪೌಡರ್ ಆಗಿರ್ಬೋದು, ಇಲ್ಲ ಮತ್ತು ಏಲಕ್ಕಿ ಆಗಿರ್ಬೋದು, ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂತಹ ವಸ್ತು. ಈ ಎರಡು ವಸ್ತುಗಳು ಸಹ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುತ್ತೆ, ಹಣನ ಆಕರ್ಷಣೆ ಮಾಡುತ್ತೆ, ಮತ್ತು ನಮ್ಮ ಬಾಡಿಯಲ್ಲಿ ಅವರ ಕ್ಲೀನ್ ಆಗುತ್ತೆ. ಇದನ್ನು ಮಾಡಿದಂತಹ ಎರಡೇ ದಿನದಲ್ಲೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ನೀವು ಕಾಣ್ತೀರಾ ಅಂತಲೇ ಹೇಳ್ಬೋದು. ನಿಂತೋಗಿದಂತಹ ಕೆಲಸಗಳೆಲ್ಲವೂ ಸಹ ಆಗುತ್ತೆ, ಹೊಸದಾದಂತಹ ಹಣದ ಹರಿವು ಹೆಚ್ಚಾಗುತ್ತೆ, ನಾಲ್ಕು ದಿಕ್ಕುಗಳಿಂದನೂ ಸಹ ಹಣ ಬರುತ್ತೆ. ನೀವು ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋಗ್ತಾ ಇದ್ರೂ ಸಹ ಅದು ಆಗ್ತಾ ಇಲ್ಲ ಅಂತ ಅನ್ನೋದಾದರೆ ಆ ಒಂದು ಕೆಲಸದಲ್ಲೂ ನಿಮಗೆ ಅಂದರೆ ಶೀಘ್ರದಲ್ಲೇ ನಿಮಗೆ ಫಲಿತಾಂಶ ಸಿಗುತ್ತೆ. ಬ್ಯಾಂಕ್ ಲೋನ್ ಎಲ್ಲ ಸ್ಟ್ರಕ್ಕಾಗಿ ನಿಂತಿದ್ರೆ, ಹಣದ ಒಂದು ಬ್ಲಾಕೇಜಸ್ ಆಗಿದ್ದರೆ, ನೆಗೆಟಿವ್ ಅಂಶನೇನಾದ್ರು ಇದ್ದರೆ, ಇದೆಲ್ಲ ಸಮಸ್ಯೆಯಿಂದ ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆಯಿಂದ ನೀವು ತುಂಬ ಸುಲಭವಾಗಿ ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಇದು ಮಾಡಿದಂತಹ ಎರಡೇ ದಿನದಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ. ನಾನು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ ಫ್ರೆಂಡ್ಸ್, ಯಾರ್ಯಾರು ಇವತ್ತು ಅಂದರೆ ಮಕರ ಸಂಕ್ರಾಂತಿಯ ದಿನದಂದು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಎರಡು ವಸ್ತುವನ್ನು ತಲೆಗೆ ಹಾಕಿ ನೀವು ತಲೆಗೆ ಸ್ನಾನ ಮಾಡ್ತಾರೋ ಅವರ ಅಂದರೆ ಅವರ ಒಂದು ಜೀವನದಲ್ಲಿ ಎರಡನೇ ದಿ ಎರಡೇ ದಿನದಲ್ಲಿ ನಿಮಗೆ ಒಂದು ಒಳ್ಳೆಯ ಫಲಿತಾಂಶನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಮನೆ ಏಳಿಗೆ ಆಗುತ್ತೆ, ಕೈ ಹಾಕಿದ ಕೆಲಸದೆಲ್ಲಲ್ಲೂ ಸಕ್ಸಸ್ ಆಗುತ್ತೆ, ಹೊಸದಾದಂತಹ ಹಣ ಹರಿದು ಬರುತ್ತೆ. ಹಣದಲ್ಲಿ ಅಂದರೆ ಲಕ್ಷ್ಮಿಗೆ ಏನಾದ್ರು ಬಂಧನ ಆಗಿದ್ದರೆ ನಿಮಗೆ ಆ ಒಂದು ಲಕ್ಷ್ಮಿಯ ಹಣ ನಿಮಗೆ ಬಂದು ಸೇರುತ್ತೆ. ನಾಲ್ಕು ದಿಕ್ಕುಗಳಿಂದನೂ ಹಣ ಬರುವಂತಹ ಒಂದು ಯೋಗಕಾರಕವಾದಂತಹ ಒಂದು ಒಂದು ಸ ಒಂದು ರೆಮಿಡಿ ಇದು ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದನ್ನ ಒಂದು ಸಲ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಫಲ ಕೊಡುತ್ತೆ ಅಂತ ಅಂತ ನಾನು ನಿಮ್ಮ ಹತ್ರ ಚಾಲೆಂಜ್ ಮಾಡಿ ಹೇಳ್ತೀನಿ. ನಿಮಗೆ ಎರಡೇ ದಿನದಲ್ಲಿ ನಿಮಗೆ ಒಳ್ಳೇದಾಗಲಿಲ್ಲ, ನಿಮಗೆ ಅಂದ್ಕೊಂಡಿದ್ದಂಥ ಕೆಲಸಗಳು ಆಗಲಿಲ್ಲ ಅಂತಂದರೆ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೌದು ಫ್ರೆಂಡ್ಸ್, ಅಂತಹ ಒಂದು ಪವರ್ಫುಲ್ ಆಗಿರುವಂತಹ ಒಂದು ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ನಾನಂತೂ ನಾಳೆಯ ದಿನ ಇದನ್ನ ಮಾಡೇ ಮಾಡ್ತೀನಿ. ನೀವು ಸಹ ನಮ್ಮ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಮಾಡಿ, ನಿಮಗೂ ಸಹ ಒಳ್ಳೇದಾಗಲಿ, ನಮಗೂ ಸಹ ಒಳ್ಳೇದಾಗಲಿ ಅಲ್ವಾ?
ಹಾಂ ಫ್ರೆಂಡ್ಸ್, ಇದರಿಂದ ನಿಮಗೆ ಕೈ ಹಾಕಿದಂಥ ಕೆಲಸದೆಲ್ಲವೂ ನಿಮಗೆ ಜಯ ಸಿಗುತ್ತೆ. ಹೊಸ ಹಣದ ಹರಿವು ನಿಮಗೆ ಹರಿದು ಅಂದರೆ ಹೊಸದ ಹೊಸದಾಗಿ ಬಂದ ಬರುವಂತಹ ಹಣ ನಿಮಗೆ ಯಾವ ಒಂದು ಬ್ಲಾಕೇಜ್ ಇಲ್ಲದೇನೂ ಸಹ ಹಣ ಹರಿದು ಬರುತ್ತೆ. ನಾಲ್ಕು ದಿಕ್ಕುಗಳಿಂದನೂ ಹಣ ಬರುತ್ತೆ. ಮತ್ತು ಯಾ ನಮಗೆ ಕೆಲಸ ಸಿಗ್ತಾ ಇಲ್ಲ ಅಂತಂದರೆ ನಿಮಗೆ ಕೆಲಸ ಸಿಗುತ್ತೆ. ನೀವು ದುಡಿದಂಥ ಹಣವೂ ಸಹ ಕೈಯಲ್ಲಿ ಉಳಿಯುತ್ತೆ. ನಿಮಗೆ ದಾ ಜಾತಕ ದೋಷ ಯಾವುದೇ ಒಂದು ದೋಷ ಇದ್ರೂ ಸಹ ನೀವು ಇವತ್ತೊಂದು ದಿನ ಅಂದರೆ ವಿಶೇಷವಾದಂತಹ ಈ ಒಂದು ಮಕರ ಸಂಕ್ರಾಂತಿ ಹಬ್ಬ ದಿನದ ದಿನದಂದು ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಸಕಲ ಸಂಕಷ್ಟದಿಂದನೂ ನಿಮಗೆ ಮುಕ್ತಿ ಸಿಗುತ್ತೆ, ಬಡತನ ಅನ್ನೋದು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಏಕೆಂದರೆ ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ರೆಮಿಡಿ. ಪ್ರತಿಯೊಬ್ಬರೂ ಸಹ ಇದನ್ನ ಮಾಡ್ಕೊಂಡು ನೋಡಿ. ನೀವು ನಂಬಿಕೆ ಇಟ್ಟು ಒಂದು ಸಲ ಮಾಡಿ ನೋಡಿ, ಇದರ ಎಫೆಕ್ಟು, ಇದರ ಫಲಿತಾಂಶ ನಿಮಗೆ ಯಾವ ರೀತಿ ನಿಮಗೆ ಸಿಗುತ್ತೆ ಅಂತ ಅದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ ಫ್ರೆಂಡ್ಸ್, ಒಂದು ಮಾಡಿ ನೋಡಿ, ಇದ್ರ ಎಷ್ಟರ ಮಟ್ಟಿಗೆ ನಿಮಗೆ ಪ್ರಭಾವ ಬೀರುತ್ತೆ ಅಂತ ನಾ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಪ್ಲೀಸ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮಗೋಸ್ಕರ ಅಂತ ಒಂದು ಒಳ್ಳೊಳ್ಳೆಯ ಒಂದು ರೆಮಿಡಿಗಳನ್ನ ತರ್ತೀವಿ ಅಂತ ಅಂದಾಗ ನೀವು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡೋದು, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಸ್ಕಿಪ್ ಮಾಡ್ದೇ ನೋಡಿದ್ರೆ ಮಾತ್ರ. ಹಾಗಾಗಿ ಫ್ರೆಂಡ್ಸ್, ಮತ್ತೆ ಇನ್ನೂ ಒಂದು ವಿಷಯನ ನಾನು ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರು ನಮ್ಮ ಚಾನಲ್ ಅತಿ ಹೆಚ್ಚಾಗಿ ನೋಡ್ತಾರೋ, ಅತಿ ಹೆಚ್ಚಾಗಿ ವೀಕ್ಷಣೆ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರೋ, ಅಂದರೆ ನಾವು ಹಾಕುವಂಥ ವೀಡಿಯೋಸ್ಗಳೆಲ್ಲವನ್ನೂ ಎಲ್ಲೂ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ನೀವು ನನಗೆ ಕಮೆಂಟ್ ಮಾಡಬೇಕು. ಈ ರೀತಿ ಯಾರು ಮಾಡ್ತಾರೋ ಅವರಿಗೆ ನಾವು ಒಂದು ಪ್ರೈಸನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಯಾವುದು ಅಂತ ನೀವು ಕೇಳೋದಾದ್ರೆ ಎರಡು ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯ ಮತ್ತು ಒಂದು ಮೊಬೈಲನ್ನು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ತಿಂಗಳಿಗೆ ಒಂದು ಸಲ, ತಿಂಗಳ ಎಂಡಲ್ಲಿ ಯಾರು ತಿಂಗಳ ಎಂಡಲ್ಲಿ ಯಾರು ನೀವು ನಮಗೆ ಅತಿ ಹೆಚ್ಚಾಗಿ ನೀವು ನಮ್ಮ ಒಂದು ಚಾನೆಲ್ನ ವೀಕ್ಷಣೆ ಮಾಡಿ, ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಕ್ಷಣೆ ಮಾಡ್ತಾರೋ, ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ವೀಡಿಯೋನ ನೋಡಿ ವೀಕ್ಷಣೆ ಮಾಡ್ತಿರೋ ಅಂತಹ ಒಂದು ವಿಜೇತಶಾಲಿಗೆ ಈ ಎರಡು ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ವಿಜೇತಶಾಲಿ ನೀವೇ ಆಗಿದ್ದರೆ ಬೇಗ ನನಗೆ ನಮ್ಮ ಒಂದು ಚಾನಲ್ನ ವೀಕ್ಷಣೆ ಮಾಡಿ, ಬೇಗ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿಯ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.